C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಕೇಂದ್ರ ಸರ್ಕಾರದ ರಾಜ್ಯಕ್ಕೆ ಮಲತಾಯಿ ಧೋರಣೆ ಖಂಡಿಸಿ ಕಾಂಗ್ರೆಸ್ ಪ್ರತಿಭಟನೆ. ಡಿಸಿಸಿ ಬ್ಯಾಂಕ್ ಮೇಲೆ IT ದಾಳಿ, ಹಾನಿಯಾಗಿದ್ದು ರೈತರಿಗೆ. ಆರು ತಿಂಗಳಿಂದ ವ್ಯವಹಾರದ ವಹಿವಾಟು ನಡೆಯುತ್ತಿಲ್ಲ, ಸಚಿವ ಖಂಡ್ರೆ. ಶೀಘ್ರದಲ್ಲಿಯೇ ನಾಡು ಪ್ರಾದೇಶಿಕ ಪಕ್ಷ ಉದಯ, ಟಿಆರ್ ನಾರಾಯಣಗೌಡ. ವಾರ್ತೆಗಳ ವಿವರ. ಕೇಂದ್ರದಲ್ಲಿಯ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದಿಂದ ರಾಜ್ಯಕ್ಕೆ ಮಾಡುತ್ತಿರುವ ಮಲತಾಯಿ ಧೋರಣೆ ಖಂಡಿಸಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಶನಿವಾರ ಕಾಂಗ್ರೆಸ್ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರೂ ಆದ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಸವರಾಜ್ ಜಾಬ್ ಶೆಟ್ಟಿ ಮಾತನಾಡಿ, ಕೆಪಿಸಿಸಿ ಸೂಚನೆ ಮೇರೆಗೆ ಇಡೀ ರಾಜ್ಯಾದ್ಯಂತ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಯುತ್ತಿದೆ ಎಂದರು. ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ಸಂದಾಯ ಮಾಡಿರುವ ಜಿಎಸ್ಟಿ ಹಣದಲ್ಲಿ ಶೇಕಡಾ ಇಪ್ಪತ್ತೈದರಷ್ಟು ಸಹ ರಾಜ್ಯಕ್ಕೆ ನೀಡದೆ ಅನ್ಯಾಯ ಮಾಡುತ್ತಿದೆ ಎಂದು ಆರೋಪಿಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ ಮಾತನಾಡಿ, ಅಧಿಕಾರ ಬರುವ ಮುಂಚೆ ಜನರಿಗೆ ಕೊಟ್ಟ ಭರವಸೆಗಳು ಈಡೇರಿಸದೆ ಮೋಸ ಮಾಡಿರುವ ಕೇಂದ್ರ ಬಿಜೆಪಿ ಸರ್ಕಾರ ಎಂದು ಆರೋಪಿಸಿದರು. ರೈತರು ಬೆಳೆದ ಬೆಳೆಗಳಿಗೆ ಎಂಎಸ್ಪಿ ದರದಲ್ಲಿ ಖರೀದಿಸುವಂತೆ ದೆಹಲಿಗೆ ಹೋಗುತ್ತಿದ್ದ ರಾಜ್ಯದ ಕೆಲ ರೈತರನ್ನು ರಸ್ತೆ ಮಾರ್ಗ ಮಧ್ಯೆ ತಡೆದು ಜೈಲಿಗೆ ತಳ್ಳಿದ ಪ್ರಧಾನಿಗಳಿಗೆ ಮಾನವೀಯತೆ ಇದೆಯಾ ಎಂದು ಪ್ರಶ್ನಿಸಿದರು. ತಾವು ಅಧಿಕಾರಕ್ಕೆ ಬಂದರೆ ರೈತರ ಆದಾಯ ದ್ವಿಗುಣಗೊಳಿಸುವುದಾಗಿ ಎಂದು ಸುಳ್ಳು ಭರವಸೆ ನೀಡಿ ಪ್ರಧಾನಿ ಜನರಿಗೆ ಮೋಸ ಮಾಡಿದ್ದಾರೆ ಎಂದು ಆರೋಪಿಸಿದರು. ಪ್ರತಿಭಟನೆಯಲ್ಲಿ ಮಾಜಿ ಸಂಸದ ನರಸಿಂಗರಾವ್ ಸೂರ್ಯವಂಶಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಮೂಲ್ಗೆ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸಂಜಯ್ ಜಾಗೀರ್ದಾರ್ ಸೇರಿದಂತೆ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳು ಹಾಕುತ್ತಾ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಕುಡಿ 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 ಕುಡಿ. ಮೋದಿ ಅವರೇ ಉತ್ತರ ಕೊಡಿ, ನಮ್ಮ ಪ್ರಶ್ನೆಗೆ ಉತ್ತರ ಕೊಡಿ.
ಉತ್ತರ ಕೊಡಿ, ಉತ್ತರ ಕೊಡಿ.
ಮೋದಿ ಅವರೇ ಉತ್ತರ ಕೊಡಿ,
ಉತ್ತರ ಕೊಡಿ, ಉತ್ತರ ಕೊಡಿ.
ಮೋದಿ ಅವರೇ ಉತ್ತರ ಕೊಡಿ,
ಉತ್ತರ ಕೊಡಿ, ಉತ್ತರ ಕೊಡಿ.
ಮೋದಿ ಅವರೇ ಉತ್ತರ ಕೊಡಿ. ನಮ್ಮ ತೆರಿಗೆ, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ,
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ,
ಮೋದಿ
ಪ್ರತಿಭಟನೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ.
ಕೆಪಿಸಿಸಿಯ ಸೂಚನೆಯಂತೆ, ಸೂಚನೆಯ ಮೇರೆಗೆ ಇವತ್ತು ಕೇಂದ್ರದಲ್ಲಿ ಏನಿವತ್ತು ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ಇದೆ, ಅವ್ರದ್ದು ಒಂದು ಈ ದುರಾಡಳಿತ ಈಗ ನಮ್ಮಲ್ಲಿಂದ ಇವತ್ತು ಕರ್ನಾಟಕ ರಾಜ್ಯದಿಂದ ತೆಗೆದುಕೊಂಡಂತಹ ಜಿ ಎಸ್ ಟಿ ಎಷ್ಟೋ ಅಮೌಂಟ್ ತಗೊಂಡಿದ್ರು ಕೂಡ ಅವ್ರದ್ದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಕೂಡ ನಮಗೆ ಕೊಡ್ತಾ ಇಲ್ಲ ಅವರು. ಹೀಗಾಗಿ ಇವತ್ತು ಈ ಪ್ರತಿಭಟನೆ ನಾವು ಮಾಡ್ತಾ ಇದ್ದೇವೆ. ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ, ಕರ್ನಾಟಕ ಮೇಲೆ ಅನ್ಯಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಎಲ್ಲಾ ಜಿಲ್ಲಾ ಮಟ್ಟದಿಂದ, ಎಲ್ಲಾ ತಾಲೂಕು ಮಟ್ಟದಿಂದ ಇಡೀ ರಾಜ್ಯದಲ್ಲಿ ಇವತ್ತ ಈ ಒಂದು ಪ್ರತಿಭಟನೆ ಕಾಂಗ್ರೆಸ್ ಪಕ್ಷ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಮುಂದಿನ ಒಂದು ವಿಚಾರಗಳೇನದ ನಮ್ಮ ಅಮೃತ್ ಸಿಂಗ್.
ರಾಹುಲ್ ಗಾಂಧೀಜಿಯವರು ಬರೆದು ಕೊಟ್ಟಿದ್ದಾರೆ. ಏನಂತ? ದೇಶದ ಬರೋಬರಿ ಜನಗಣಮನ ಹೇಳ್ತಾರೆ ಎಲ್ಲ ಕಡೆ ಹೇಳಿ, ಬೋಲೋ ಭಾರತ್ ಮಾತಾ ಕಿ ಜೈ ಅಂತಾರ. ಆದ್ರೆ ಮಾತೆಯರ ಬಗ್ಗೆ ಕರುಣೆ ಇಲ್ಲ. ಅದಕ್ಕೆ ಗೃಹಲಕ್ಷ್ಮಿ ಅಂದ್ರೆ ಮಕ್ಕಳ ತಾಯಿ ಖಾಸ್ ಮಕ್ಕಳು ಇರ್ತಕ್ಕಂಥವ್ರು ಗೃಹಲಕ್ಷ್ಮಿ ಖಾತೆ ನಮ್ಮ ಕಾಂಗ್ರೆಸ್ ಕೊಟ್ಟಿರೋದು ರಾಹುಲ್ ಗಾಂಧೀಜಿಯವರು ಭೀ. ಈಗ ಮುಂದೆ ಬರ್ತಕ್ಕಂಥ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ ಸಂಬಂಧಪಟ್ಟಂಥ ಸರ್ಕಾರ, ಜೋಡಿ ಸರ್ಕಾರ ಬಂದರೆ ಬರೋಬ್ಬರಿ ಒಂದು ವರ್ಷಕ್ಕೆ ಒಂದು ಹೆಣ್ಮಗಳಿಗೆ ಒಂದು ಲಕ್ಷ ರೂಪಾಯಿ ಅವ್ರಿಗೆ ಹಾಕ್ತೀವಿ, ಅವ್ರ ಅಕೌಂಟಿಗೆ ಹಾಕ್ತೀವಿ ಅಂತ ಬರ್ಕೊಟ್ಟಿದ್ದಾರೆ. ಹಣ ಹೇಳಿಲ್ಲ ಗಾಳಿದಾಗ ಬರೆದು ಕೊಡ್ತಾ ಇದ್ದಾರೆ. ಬರೆದು ಕೊಟ್ಟಿದ್ದಕ್ಕೆ ಕೇಳಕ್ಕೆ ಹಕ್ಕು ಬರ್ತದೆ. ಹವಾ ಮೇ ಖೋಟ ಮಾರನೆ ಕೆ ಬಾದ್ ಕಹಾ ಜಾಕರ್ಕೆ ಪೂಛೆಂಗೆ ಕಿಸ್ಕೋ. ಅದಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ ಮೋದಿ ಸಾಹೇಬ್ರೆ, ದೊಡ್ಡವರಾಗಿ ಸುಳ್ಳು ಹೇಳಬಾರ್ದು. ಹಿರಿಯ ಅಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ ಹಿರಿಗಳು ಹೇಳ್ತಾರ. ನೀವು ದೊಡ್ಡವ್ರು ಸುಳ್ಳು ಹೇಳಿ ಮೇಲೆ ನಿಮ್ಮ ಪಾರ್ಟಿದಾಗ ಕಡಿ ತಕ ಇರೋರು ಎಲ್ಲರೂ ಮ್ಯಾಲಿಂದ ಹಿಡಿದು ಕಲ್ಲಿ ತಕ ಪೂರಾ ನಿಮ್ಮ ಮಿಲಿಟ್ರಿನೇ ಸುಳ್ಳೂರು ಜಾತ್ರೆ ತಯಾರಾಗ್ತದ. ದೇಶಕ್ಕೆ ಸುಳ್ಳಾಡ್ಬೇಡ್ರಿ. ಭಾರತ ಮಹಾನ್ ಅಂತ ಹೆಸರದ ನಮ್ಮ ದೇಶ ಭಾಳ ಒಳ್ಳೇದದ. ನಾವು ನಿನ್ನೆ ನೋಡಿದೆ ಒಂದು ಉದಾಹರಣೆ.
ಕೇಂದ್ರದ ಬಿಜೆಪಿ ಸರ್ಕಾರ ಅಧಿಕಾರದ ದುರುಪಯೋಗಪಡಿಸಿಕೊಂಡು ಸ್ವಾಯತ್ತ ಸಂಸ್ಥೆಗಳನ್ನು ಬಳಸಿಕೊಂಡು ಸರ್ವಾಧಿಕಾರ ಧೋರಣೆ ಅನುಸರಿಸುತ್ತಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಆರೋಪಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿ ಡಿಸಿಸಿ ಬ್ಯಾಂಕ್ ಮೇಲೆ IT ಅಧಿಕಾರಿಗಳ ದಾಳಿ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ಚುನಾವಣೆ ಘೋಷಣೆಯಾದ ಬಳಿಕ ಕೇವಲ ಬೀದರ್ ಡಿಸಿಸಿ ಬ್ಯಾಂಕ್ ಅಷ್ಟೇ ಅಲ್ಲ, ಇಡೀ ದೇಶದ ಅಲ್ಲಲ್ಲಿ ದಾಳಿ ನಡೆಸಿ ಪ್ರತಿಪಕ್ಷದವರ ಧ್ವನಿ ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ ಎಂದು ದೂರಿದರು. ಅವರು ಒಬ್ಬ ಬಿಜೆಪಿ ನಾಯಕನ ಮೇಲಾಗಲಿ ಅವರ ಸಂಸ್ಥೆಗಳ ಮೇಲೆ ಇಂದಿನವರೆಗೂ ಎಲ್ಲಿಯೂ ದಾಳಿ ಮಾಡಿಲ್ಲ ಎಂದರು. ಬೀದರ್ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ರೈತರ ಬ್ಯಾಂಕ್ ಆಗಿದ್ದು ಹಾನಿಯಾಗುವುದು ರೈತರಿಗೆ. ಸುಮಾರು ಎರಡು ಮೂರು ಲಕ್ಷ ರೈತರು ಖಾತೆ ಹೊಂದಿದ್ದಾರೆ. ಅವರಿಗೆ ಪೇಮೆಂಟ್ ಕೊಡಬೇಕಾಗಿತ್ತು. ಆರು ತಿಂಗಳಿಂದ ಬ್ಯಾಂಕಿನ ವಹಿವಾಟು ನಡೆಯುತ್ತಿಲ್ಲ. ಆದರೂ ಸಹ ದಾಳಿ ಮಾಡಿದೆ ಎಂದರು. ಸತ್ಯಾಂಶ ಹೊರಬರಲಿ, ಅಲ್ಲಿ ಯಾವುದೇ ರೀತಿ ಹಣಕಾಸಿನ ವಹಿವಾಟು ನಡೆಯುತ್ತಿಲ್ಲ. ಅಧಿ ಜಿಲ್ಲಾಧಿಕಾರಿಗಳು ಸೇರಿದಂತೆ ಇತರ ಅಧಿಕಾರಿಗಳು ನಿಗಾ ವಹಿಸಿದ್ದಾರೆ. ಅಲ್ಪ ಸ್ವಲ್ಪ ಸಮಸ್ಯೆ ಇದ್ದವರನ್ನು ಹೆದರಿಸಿ ಬಿಜೆಪಿಗೆ ಅವರನ್ನು ಸೇರಿಸಿಕೊಂಡು ಇದ್ದ ಪ್ರಕರಣಗಳನ್ನು ರದ್ದು ಮಾಡುವುದು ಮುಖಾಂತರ ಇನ್ನುಳಿದವರಲ್ಲಿ ಭಯ ಹುಟ್ಟಿಸುವಂತ ಕೆಲಸ ಕೇಂದ್ರ ಬಿಜೆಪಿ ಸರ್ಕಾರದಿಂದ ನಡೆದಿದೆ ಎಂದು ದೂರಿದರು. ಕಾನೂನಿನ ಮೇಲೆ ನಂಬಿಕೆ ಇದೆ, ಜನ ತೀರ್ಮಾನ ತಗೋತಾರೆ ಎಂದು ಸಚಿವ ಖಂಡ್ರೆ ಹೇಳಿದರು.
ಈಗಾಗಲೇ ಹೇಳಿದ್ದೇವೆ, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಸೋನಿಯಾ ಗಾಂಧಿ ಅವರು ಹೇಳಿದ್ದಾರೆ, ನಮ್ಮ ಮುಖ್ಯಮಂತ್ರಿಯವರು ಡಿ ಕೆ ಶಿವಕುಮಾರ್ ಅವರು, ನಾವು ಹೇಳ್ತಾನೆ ಬಂದಿದ್ದೇವೆ, ಎಲ್ಲ ಸ್ವಾಯತ್ತ ಸಂಸ್ಥೆಗಳ ದುರುಪಯೋಗ ಆಗ್ತಾ ಇದೆ.
ಇವತ್ತು E D, C B I, I T ದುರುಪಯೋಗ ಮಾಡ್ತಾ ಇದ್ದಾರೆ. ಅದು ಚುನಾವಣೆ ಸಮಯದಲ್ಲಿ. ನೋಡಿ, ಚುನಾವಣೆ ಘೋಷಣೆ ಆದಮೇಲೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇರಬೇಕಲ್ಲ, ಎಲ್ಲೇ ಇದ್ರು. ನೀವು ಮಾಡೋದು ಇಲ್ಲಿವರೆಗೆ ಯಾರಾದರೂ ಒಬ್ಬ ಬಿ ಜೆ ಪಿಯ ಸಮರ್ಥಕನ ಮೇಲೆ ಅಥವಾ ಅವರ ಸಂಸ್ಥೆಗಳ ಮೇಲೆ ಒಂದಾದರೂ ದಾಳಿ ಆಗಿದೆಯಾ? ಇವತ್ತು ಯಾರ ಮೇಲೆ ದಾಳಿ ಆಗ್ತದೆ? ಏನಾದರೂ ಅಲ್ಪ ಸ್ವಲ್ಪ ಅವ್ರ ಹತ್ರ ಕೊರತೆಗಳಿದ್ರೆ ಅಂಥವ್ರು ಬಿ ಜೆ ಪಿಯಲ್ಲಿ ಸೇರ್ಪಡೆ ಆದರೆ ಫಿನಿಶ್, ಅವೆಲ್ಲ ಕೇಸ್ಗಳೆಲ್ಲ ಇವತ್ತು ರದ್ದಾಗಿ ಬಿಡ್ತವೆ. ಇದು ಏನು ತೋರಿಸ್ಕೊಡ್ತದೆ ಅಂತ ಹೇಳಿದ್ರೆ, ಇವತ್ತು ಸರ್ವಾಧಿಕಾರಿ ಧೋರಣೆ ಮತ್ತು ಪ್ರತಿಪಕ್ಷವನ್ನು ಹತ್ತಿಕ್ಕುವಂಥ, ಅವರ ಧ್ವನಿಯನ್ನು ಹತ್ತಿಕ್ಕುವಂಥ ಒಂದು ಕೆಲಸ ಇವತ್ತು ಬಿ ಜೆ ಪಿ ಮಾಡ್ತಾ ಇದೆ. ಇವತ್ತು ಏನು ಸತ್ಯ ಇದ್ದಿದ್ದು ಹೊರಗೆ ಬಂದೇ ಬರ್ತದೆ. ಅದಕ್ಕೆ ಯಾವುದೇ ರೀತಿಯ ಕಾನೂನು, ಈ ದೇಶದ ನ್ಯಾಯಾಂಗ ಇದೆ, ಕಾನೂನಿದೆ, ಅದರ ಮೇಲೆ ನಮ್ಮೆಲ್ಲರಿಗೆ ನಂಬಿಕೆ ಇದೆ. ಹೀಗಾಗಿ ಇವತ್ತು ಜನನೇ ಇದಕ್ಕೆ ತಕ್ಕ ಉತ್ತರ ಕೊಡ್ತಾರೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಬೀದರ್ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಸರ್, ಅಂದ್ರೆ ರಾಜಕೀಯ ಪ್ರೇರಿತ
ಅದೇ ಹೇಳ್ದಿಲ್ಲ ನಾನು,
ಇಲ್ಲ ಸರ್, ಅಂದರೆ ಲಾಸ್ಟ್ ಎಲೆಕ್ಷನಲ್ಲಿ ಖೂಬಾ ಅವರು
ಫಸ್ಟ್ ಮೊದಲು ಬಾರಿ ಫಸ್ಟ್ ಟೈಮ್ ಆಗಿದೆ.
ನಾನು ಜನರಲ್ ಆಗಿ ಹೇಳಿದ್ದೇನೆ, ಬರೀ ಬೀದರ್ ಅಷ್ಟೇ ಅಲ್ಲ.
ಫಸ್ಟ್ ಟೈಮ್ ಸರ್, ಇತಿಹಾಸದಲ್ಲಿ ಫಸ್ಟ್ ಟೈಮ್ ಆಗಿದೆ ಸರ್.
ಈ ಚುನಾವಣೆ ಘೋಷಣೆ ಆದಮೇಲೆ ನೋಡಿ, ಈ ಡಿ ಸಿ ಸಿ ಬ್ಯಾಂಕ್ ಮೇಲೆ ನೀವು ದಾಳಿ ಮಾಡೋದ್ರಿಂದ ಯಾರಿಗೆ ಹಾನಿ ಆಗ್ತದೆ? ರೈತರ ಬ್ಯಾಂಕ್ ಅದು. ಇವತ್ತು ಏನು ಕೃಷಿಕರಿದ್ದಾರೆ, ರೈತರಿದ್ದಾರೆ, ಅವರಿಗೆ ಸಾಲ ಕೊಡೋದಿದೆ, ಅವರಿಗೆ ಪೇಮೆಂಟ್ ಮಾಡೋದಿದೆ. ಇವತ್ತು ಸುಮಾರು ಎರಡು ಮೂರು ಲಕ್ಷ ಜನ ರೈತರು ಅದರಲ್ಲಿ ಖಾತೆ ತೆಗೆದಿದ್ದಾರೆ, ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ದಾರೆ, ಅವರಿಗೆ ಹಾನಿ ಆಗ್ತದೆ. ಮಾಡಿ ಸತ್ಯಾಂಶ ಹೊರಗಡೆ ಬರಲಿ ಇವತ್ತು. ಸೊ ಹೀಗಾಗಿ ಇದ್ರ ಬಗ್ಗೆ, ಈ ವಿಷಯದ ಬಗ್ಗೆ ನನಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ.
ಸರ್, ಬೆಳಿಗ್ಗೆ ಡಿ ಸಿ ಅವರು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಅವ್ರು ಹೇಳಿದ್ರು, ಕಳೆದ ಆರು ತಿಂಗಳಲ್ಲಿ ಯಾವುದೇ ಟ್ರಾನ್ಸಾಕ್ಷನ್ ಆ ಥರದಲ್ಲಿ ಆಗಿಲ್ಲ, ಅಂದರೆ ಯಾವುದೇ ಇದು ಆಗಿಲ್ಲ, ದುರ್ಬಳಕೆ ಆಗಿಲ್ಲ ಅಂತ ಹೇಳಿದ್ದಾರೆ. ಆದರೂ ಕೂಡ ಇವರು ಇ ಡಿ ರೇಡ್ ಮಾಡಿದ್ರು, I T raid ಮಾಡಿದ್ರು ಅಂದರೆ ಭಾಳ ದುರುದ್ದೇಶ ಅನಿಸ್ತಾ ಇದೆ ಮೇಲ್ನೋಟಕ್ಕೆ ಭಾಳ.
ಚುನಾವಣೆ ಹೊತ್ತಲ್ಲಿ ಸರ್, ಅದು ಎಲ್ಲ ಲೋಕಸಭೆ ಚುನಾವಣೆ ಹೊತ್ತಲ್ಲಿ
ಯಾವುದೂ ಟ್ರಾನ್ಸಾಕ್ಷನ್ಸ್ ಆಗಿಲ್ಲ. ಡಿ ಸಿ ಅವರು ನಿಗಾ ವಹಿಸಿದ್ದಾರೆ, ಎಲ್ಲ ಇವತ್ತು ಅಧಿಕಾರಿಗಳು ನಿಗಾ ವಹಿಸಿದ್ದಾರೆ. ಆದರೂ ಅವ್ರು ಮಾಡ್ತಾ ಇದ್ದಾರೆ ಅಂದರೆ ಎದುರಿಸ್ಬೇಕು ಅಂತಾರೆ ಇವತ್ತು.
ಅಂದ್ರೆ ಉದ್ದೇಶಪೂರ್ವಕ ಸರ್ ಇದು.
ಹೌದು, ಮತ್ತೆ ಏನು ನೀವು ನೀವೇ ಅದಕ್ಕೆ ಯಾಕೆ ಮಾಡ್ತಾ ಇದ್ದಾರೆ ಅಂತೇಳಿ ಅರಿತುಕೊಳ್ಳಿ.
ಶೀಘ್ರದಲ್ಲಿಯೇ ರಾಜ್ಯದಲ್ಲಿ ನಾಡು ಪ್ರಾದೇಶಿಕ ಪಕ್ಷ ಉದಯವಾಗಲಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಟಿಆರ್ ನಾರಾಯಣಗೌಡ ಹೇಳಿದರು. ಶನಿವಾರ ಬೀದರ್ಗೆ ಪ್ರವಾಸ ಕೈಗೊಂಡ ಅವರನ್ನು ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳು ಮಾತನಾಡಿ, ರಾಜಕಾರಣಿಗಳು ಹೇಗೆ ಎನ್ನುವುದು ಅರ್ಥ ಮಾಡಿಕೊಂಡಿದೆ. ಅವರೆಲ್ಲ ಬ್ಲಡ್ ಗ್ರೂಪ್ ಒಂದೇ ಇದೆ. ಹೀಗಾಗಿ ಯಾವ ಪಕ್ಷದವರನ್ನು ನಂಬಲು ಸಾಧ್ಯವಿಲ್ಲ ಎಂದು ರಾಜಕೀಯ ಪಕ್ಷಗಳ ವಿರುದ್ಧ ಕಿಡಿಕಾರಿದರು. ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷದ ಅಗತ್ಯವಿದೆ ಎಂದು ತಿಳಿಸಿದರು. ಈಗಾಗಲೇ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ತಾಲೂಕಾ ಮಟ್ಟದಲ್ಲಿ ಸುಮಾರು ಒಂದು ನೂರು ಸ್ವಯಂ ಸೇವಕರನ್ನು ರೆಡಿ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಕಥೆ ಅಂತ್ಯಗೊಂಡಿದೆ. ಅಲ್ಲಿ ಅವರ ಶಕ್ತಿ ಕುಂದಿದೆ, ಹಲ್ಲು ಕಿತ್ತಿದ ಹಾವಿನಂತಾಗಿದೆ ಎಂದರು.
ಈಗ ಬೀದರ್ ಕಡೆ ವಲಸೆ ಬರುತ್ತಿದ್ದಾರೆ, ಪರವಾಗಿಲ್ಲ, ಆದರೆ ರಾಜ್ಯದ ಭಾಷೆ ಸಂಸ್ಕೃತಿಗೆ ಹೊಂದಿಕೊಂಡು ನಡೆಯಬೇಕು ಎಂದು ತಿಳಿಸಿದರು.
ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಎಂ ಎಸ್ ಕತೆ ಮುಗಿದಿದೆ. ಅವರು ಸಾವು ಮತ್ತು ಬದುಕಿನ ಜೊತೆಯಲ್ಲಿ ಈಗ ಹೋರಾಟ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಅವರ ಶಕ್ತಿ ಕುಂದು ಹೋಯಿತು. ಬೆಳಗಾವಿಯಲ್ಲಿ ಅವರಿಗೆ ಯಾವ ಶಕ್ತಿಯೂ ಇಲ್ಲ. ಹಲ್ಲು ಕಿತ್ತ ಹಾವು ಥರ ಬರೀ ಬುಸ್ಕೂಡೋ ಕೆಲಸ ಆಗಿದೆ. ಈಗ ಅವರು ಬೀದರ್ ಕಡೆ ಹೊರಟಿದ್ದಾರೆ, ವಲಸೆ ಹೊರಟಿದ್ದಾರೆ. ಮಹಾರಾಷ್ಟ್ರದಿಂದ ವಲಸೆ ಬಂದಿದ್ದಾಯಿತು ಬೆಳಗಾವಿಗೆ, ಈಗ ಬೆಳಗಾವಿಯಿಂದ ಬೀದರ್ ಕಡೆ ವಲಸೆ ಹೊರಟಿದ್ದಾರೆ. ನೀವು ಕರ್ನಾಟಕದಲ್ಲಿ ಇದ್ದೀರಿ, ನೀವು ಬದುಕಲಿಕ್ಕೆ ಅಡ್ಡಿ ಇಲ್ಲ. ಭಾರತದ ಒಬ್ಬ ಪ್ರಜೆ ಈ ದೇಶದಲ್ಲಿ ಎಲ್ಲಿ ಬೇಕಾದರೂ ಬದುಕಬಹುದು. ಆದರೆ ಭಾರತದೊಳಗಡೆ ಭಾಷೆವಾರು ರಾಜ್ಯಗಳು ಅಂತ ಏನಿದ್ದಾವೆ, ಆ ರಾಜ್ಯದ ಭಾಷೆ ಮತ್ತು ಸಂಸ್ಕೃತಿಗೆ ಒಂದ್ ಕಂಡಂಗೆ ಬದುಕೋದ ರೀತಿ ನೀತಿಗಳನ್ನ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಕಲ್ತ್ಕೊಂಡ್ರೆ ಭಾರಿ ಒಳ್ಳೆಯದು. ರಾಜಕೀಯ ಪಕ್ಷಗಳನ್ನ ನಂಬುವಂತವನು ಅಲ್ಲ ನಾನು. ಎಲ್ಲರ ನಾನು ಒಂದು ಕಾಲಕ್ಕೆ ಅನ್ಕೊಂಡಿದ್ದೆ ಈ ರಾಜಕಾರಣಿಗಳ ಬ್ಲಡ್ ಗ್ರೂಪ್ ಬೇರೆ ಬೇರೆ ಇರುತ್ತೆ ಅಂತೇಳಿ. ನನಗೆ ಡಿಸೆಂಬರ್ ಇಪ್ಪತ್ತೇಳರ ನಂತರ ನನಗೆ ಅರ್ಥ ಆಯಿತು, ಈ ಎಲ್ಲ ರಾಜಕಾರಣಿಗಳ ಬ್ಲಡ್ ಗ್ರೂಪ್ ಒಂದೇ ಅಂತೇಳಿ. ಹಾಗಾಗಿ ಎಲ್ಲರೂ ಆಲಿಬಾಬಾ ನಲ್ವತ್ತು ಮಂದಿ ಅಂತಾರಲ್ಲ, ಹಂಗೆ ಇದ್ದಾರೆ ಇವರು. ಹಾಗಾಗಿ ಬಿ ಜೆ ಪಿ ನಂಬೋಂಗಿಲ್ಲ, ಕಾಂಗ್ರೆಸ್ನವ್ರು ನಂಬಂಗಿಲ್ಲ, ಜೆ ಡಿ ಎಸ್ನವ್ರನ್ನಂತೂ ನಂಬಂಗೇ ಇಲ್ಲ. ಹಾಗಾಗಿ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕವಾದಂಥ ಚಿಂತನೆ ಈಗ ಪ್ರಾರಂಭ ಆಗಿದೆ, ಒಂದು ಪ್ರಾದೇಶಿಕ ಪಕ್ಷದ ಅಗತ್ಯ ಇದೆ. ಹಾಗಾಗಿ ನಾನು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳನ್ನ ಸುತ್ತಾ ಇದ್ದೀನಿ. ಪ್ರತಿ ತಾಲೂಕಲ್ಲೂ ನೂರು ನೂರು ಜನ ಸ್ವಯಂ ಸೇವಕರನ್ನ ರೆಡಿ ಮಾಡ್ತಾ ಇದ್ದೀನಿ. ಹಾಗಾಗಿ ಸದ್ಯದಲ್ಲೇ ಕರ್ನಾಟಕದ ಒಳಗಡೆ ಅಪ್ಪಟ ಕನ್ನಡದ ಪ್ರಾದೇಶಿಕವಾದ ಚಿಂತನೆ ಉದಯವಾಗುತ್ತೆ ಅನ್ನೋ ಮಾತನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ನನಗೆ ಭಾರಿ ಖುಷಿ ಇದೆ.
ಹೋದ್ವು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ನಮ್ಮ ಹೋರಾಟ ಏನಾಯ್ತು, ಆಗ ಅಣ್ಣನವರು ಹದಿನಾಲ್ಕು ದಿವಸಗಳ ಸುಮಾರು ಹದಿನಾರು ದಿವಸಗಳ ಕಾಲ ಜೈಲಲ್ಲಿದ್ದರು. ಅವರ ಜೊತೆಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಭೀಮನಾಯಕ ಅಣ್ಣನವರು, ನಮ್ಮ ಸಚಿನ್ ಗಾಣಿಗೆರವರು, ಇನ್ನು ಅನೇಕ ಜನ ಸೇರಿದಂತೆ ಸುಮಾರು ಹದಿನಾಲ್ಕರಿಂದ ಹದಿನಾರು ಜನ ಅಣ್ಣನ ಜೊತೆ ಜೈಲಲ್ಲಿದ್ದರು. ಅವಾಗ ನಮ್ಗೆ ಎಷ್ಟೆಷ್ಟು ಕಷ್ಟ ಆಯ್ತಂದ್ರೆ, ನನ್ನ ಮೇಲೆ ಅಣ್ಣ ಅಟ್ರಾಸಿಟಿ ಆಕ್ಟ್ ಕೇಸ್ ಆಗಿದ್ರೆ ಒಂದು ತಿಂಗಳು ಜೈಲಲ್ಲಿದ್ದಾಗ ನನಗೆ ಅಷ್ಟು ಕಷ್ಟ ಆಗ್ಲಿಲ್ಲ, ಅದಕ್ಕಿಂತ ಜಾಸ್ತಿ ಕಷ್ಟ ಆಯ್ತು ನಮ್ಗೆ. ನಾವು ಹೆಂಗ ಹೆಂಗ್ ಹೊಡ್ಕೊಂಡ್ ಬರ್ತಾ ಇದೀವಿ ಅಂದ್ರೆ, ಅಣ್ಣನ ಜೈಲಿಂದ ಈ ಕೋರ್ಟ್ಗೆ ಕರ್ಕೊಂಡ್ ಬರ್ತಾರಂದ್ರೆ ನಾನು, ವಿನಾಯಕ್ ರೆಡ್ಡಿ, ಪ್ರಭು ಹೆಂಗ ಅಲ್ಲಿಂದ ಯಾವ ತರ ಹೊರ್ಕೊಂಡ್ ಬರ್ತಾ ಇದೀವಿ ಅಂತಂದ್ರೆ ನಮ್ಗೆ ಗೊತ್ತಿಲ್ಲ. ಅದು ಎಲ್ಲೋ ಜಡ್ಜ್ ಮನೆಗೆ ಕರ್ ಇವತ್ತು ಹದಿನಾಲ್ಕು ಜನದ ಬೇಲಾಯ್ತು, ನಾಳೆ ಒಂದ್ ಯಾವ್ದೋ ಒಂದು ಕೋವಿಡ್ ಸಣ್ಣ ಒಂದು ಸಣ್ಣ ಕೇಸ್ ಇನ್ನೂರ ಮುನ್ನೂರು ಪೆನಾಲ್ಟಿ ಹಾಕಿ ಬಿಡೋ ಕೇಸನ್ನ ಒಂದಿನ ಜೈಲಲ್ಲಿಟ್ರು. ಯಾವ್ದೋ ಜಡ್ಜ್ ಮನೆಗೆ ಕರ್ಕೊಂಡ್ ಬರ್ತಾರಂದ್ರೆ ನಾವು ನಮ್ದು ಮಹೇಶ್ ಕಾಪ್ಸೆ, ವಿನಾಯಕ್ ರೆಡ್ಡಿ, ಪ್ರಭು ಎಲ್ಲ ಹೆಂಗ್ ಓಡ್ ಬಂದಿವಿ ನಮ್ಗೆ ಗೊತ್ತು. ಅಬ್ಬಿಗೇರಿ ವಿನೋದಣ್ಣ ಅಂದ್ರು ಇಲ್ಲ ಬೇಲ್ ಆಗುತ್ತೆ, ನಾಳೆ ಬೇಲ್ ಆಗುತ್ತೆ ಅಂತ ಹೇಳಿ. ಮಾರನೇ ದಿವಸ ಬೇಲ್ ಆಗುತ್ತೆ. ಮತ್ತೆ ಹಲಸೂರು ಗೇಟ್ನವರು ಮತ್ತೊಂದು ಕೇಸ್ ತಗೊಂಡ್ಬರ್ತಾರೆ. ಅವಾಗ ಅಲ್ಲೇ ಒಂದು ಐದು ರೂಪಾಯಿ ಪೆನಾಲ್ಟಿ ಹಚ್ಚಿ ಬಿಡುಗಡೆ ಮಾಡ್ತಾರೆ. ಈ ರಾಜ್ಯ ಸರ್ಕಾರ ನಮ್ಮನ್ನ ಸರ್ಕಾರ ಬರುವ ಮುಂಚೆ ಅಣ್ಣನ ಹತ್ರ ಈ ಸರ್ಕಾರದ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಮಂಡಿ ಊರಿದ್ರು. ನಾವು ಸರ್ಕಾರ, ನಮ್ಮ ಸರ್ಕಾರ ಈ ಸರಿ ಬರಬೇಕು, ನಿಮ್ ಸರ್ಕಾರ ಬೇಕಂತೇಳಿ. ಅದರಂತೆ ರಾಜ್ಯಾದ್ಯಂತ ನಾವು ಎಲ್ಲೆಲ್ಲಿ ಅವ್ರಿಗೆ ಯಾವ ರೀತಿ ಅವಕಾಶ ಸಿಗುತ್ತೋ ಆ ರೀತಿ ನಾವು ಸಹಕಾರ ಮಾಡಿದ್ವಿ. ಇದೇ ಪಕ್ಷಕ್ಕಂತಲ್ಲ, ಹಿಂದೆನೂ ಸಹ ಬೇರೆ ಬೇರೆ ಪಕ್ಷಗಳು ನಾವು ಸಹಕಾರ ಮಾಡಿದ್ವಿ. ನಾವು ಸಹಕಾರ ಯಾವ ಯಾವ ಪಕ್ಷಕ್ಕೆ ನಾವು ಕಡಿಮೆ ಕಾರ್ಯಕರ್ತರು ಸಹಕಾರ ಮಾಡಿದ್ವಿ ಆ ಪಕ್ಷ ರಾಜ್ಯದಲ್ಲಿ ಆಡಳಿತ ಚುಕ್ಕಾಣಿ ಹಿಡಿದಿದೆ. ಇದಕ್ಕೆ ಎರಡ್ ಸಾವಿರ ಇಪ್ಪತ್ತ್ ಮೂರು ಎರಡ್ ಸಾವಿರ ಇಪ್ಪತ್ತ್ ಮೂರನೇ ಉದಾಹರಣೆ ಇದೆ. ಮತ್ತು ವಿಶೇಷವಾಗಿ ಇವತ್ತು ರಾಜ್ಯ ಸರ್ಕಾರ ಅಂದು ನಾರಾಯಣಗೌಡರನ್ನ ಕನಿಷ್ಠ ಮೂರು ತಿಂಗಳಾದ ಒಳಗಡೆ ಇಡಬೇಕು ಅಂತೇಳಿ ಒಂದು ಹುನ್ನಾರ ನಡೆಸ್ತು. ಸಂಗೊಳ್ಳಿ ರಾಯಣ್ಣನ ಯಾವ ತರ ಹಿಡಿದುಕೊಟ್ರು ಆ ತರ ನಮ್ಮಲ್ಲಿ ಕೆಲವು ನಕಲಿ ಹೋರಾಟಗಾರರು ಮಲ್ಲಪ್ಪ ಶೆಟ್ಟಿ ಅಂತವರು ಅಣ್ಣನ ಒಳಗೆ ಇಡ್ಬೇಕಂತೇಳಿ ಬಹಳಷ್ಟು ಸಂಚು ನಡೆಸಿದ್ರು. ಆದರೂ ಸಹ ತಾಯಿ ಭುವನೇಶ್ವರಿಯ ಆಶೀರ್ವಾದ, ಲಕ್ಷಾಂತರ ಕಾರ್ಯಕರ್ತರ ಆಶೀರ್ವಾದದಿಂದ.